ಡಿಯರ್ ಸಬ್ಸ್ಕ್ರೈಬರ್ಸ್, ನಮ್ಮ ಕಥೆಯು ಭಯಾನಕ ರಹಸ್ಯಗಳತ್ತ ಆಳವಾಗಿ ಮುಳುಗಿದೆ. ಕಳೆದ ಎಪಿಸೋಡ್ನಲ್ಲಿ ನಾವು ನೋಡಿದಂತೆ ಪಾರಿವಾಳವು ಪುಸ್ತಕವನ್ನು ತನ್ನ ಕಾಲಿನಲ್ಲಿ ಹಿಡಿದುಕೊಂಡು ಹಾರಿ ಹೋಯಿತು. ಅದನ್ನು ನೋಡಿದ ವಿಕ್ರಾಂತ್ ತಕ್ಷಣವೇ ಆ ಪಾರಿವಾಳವನ್ನು ಹಿಂಬಾಲಿಸಿಕೊಂಡು ಓಡಿದ. ಅವನ ಹಿಂದೆ ಅವನ ಗೆಳೆಯರು ಕೂಡ ಹಿಂಬಾಲಿಸಿದರು. ಆ ಪಾರಿವಾಳ ಸ್ವಲ್ಪ ದೂರ ಹಾರುತ್ತಾ ಹೋಯಿತು. ಅದನ್ನು ಹಿಂಬಾಲಿಸುತ್ತಿದ್ದ ವಿಕ್ರಾಂತ್ ಮತ್ತು ಅವನ ಸ್ನೇಹಿತರು ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಆ ಪಾರಿವಾಳ ಮಾನವನ ಆಕಾರವನ್ನು ಪಡೆದುಕೊಂಡಿತು. ಅದನ್ನು ನೋಡಿದ ವಿಕ್ರಾಂತ್ ಮತ್ತು ಅವನ ಗೆಳೆಯರು ಆಘಾತಕ್ಕೊಳಗಾದರು. ಕಳೆದ ಬಾರಿ ಹೇಳಿದಂತೆ ಅರ್ಧ ಆಯಸ್ಸಿನಲ್ಲಿ ಸತ್ತು ಹೋಗಿರುವ ಮನುಷ್ಯನ ಆತ್ಮದಿಂದ ಮಾಡಿರುವ ಆ ಕಪ್ಪು ಆಕೃತಿ ಅದಾಗಿತ್ತು. ಆ ಕಪ್ಪು ಆಕೃತಿ ಕೈಯಲ್ಲಿ ಪುಸ್ತಕ ಹಿಡಿದುಕೊಂಡು ಗುಹೆಯೊಳಗೆ ಹೋಯಿತು. ಅದನ್ನು ನೋಡಿ ಬನ್ನಿ ಒಳಗೆ ಹೋಗೋಣ ಎಂದು ವಿಕ್ರಾಂತ್ ತನ್ನ ಸ್ನೇಹಿತರಿಗೆ ಹೇಳಿದ. ಅಶೋಕ್ ಹೆದರಿಕೆಯಿಂದ, ನೋಡಪ್ಪ, ಇದೆಲ್ಲ ತುಂಬ ಭಯಂಕರವಾಗಿದೆ, ನಾವಿಲ್ಲಿಂದ ಹೋಗೋಣ ಎಂದು ಹೇಳಿದ. ಸ್ಕಂದನ್, ಹೌದು ವಿಕ್ರಾಂತ್, ನನಗೂ ಭಯವಾಗುತ್ತಿದೆ, ಒಳಗೆ ಹೋಗುವುದು ಬೇಡ ಎಂದು ಹೇಳಿದ. ಆದರೆ ವಿಕ್ರಾಂತ್ ಮತ್ತು ಸ್ಪಂದನ ಒಳಗೆ ಹೋಗುವುದಾಗಿ ನಿರ್ಧಾರ ಮಾಡಿಕೊಂಡರು. ಅವರ ಸ್ನೇಹಕ್ಕಾಗಿ ಅಶೋಕ್ ಮತ್ತು ಸ್ಕಂದನ್ ಕೂಡ ಧೈರ್ಯ ಮಾಡಿ ವಿಕ್ರಾಂತ್ ಜೊತೆಗೆ ಗುಹೆಯೊಳಗೆ ಬರಲು ನಿರ್ಧಾರ ಮಾಡಿದರು. ಕೂಡಲೇ ಆ ಗುಹೆಯೊಳಗೆ ಹೋಗುತ್ತಿದ್ದಂತೆ ಒಂದೇ ಸಮನೆ ಗುಂಪಾಗಿ ಬಾವಳಿಗಳು ಅವರ ವಿರುದ್ಧ ದಿಕ್ಕಿನಲ್ಲಿ ಬರಲು ಪ್ರಾರಂಭಿಸಿದವು. ಕೂಡಲೇ ತಮ್ಮ ಬಟ್ಟೆಗಳಿಂದ ತಮ್ಮನ್ನು ಮುಚ್ಚಿಕೊಂಡರು. ಬಾವಳಿಗಳು ದಾಟಿದ ಮೇಲೆ ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಕೆಂಪು ಬಣ್ಣದಲ್ಲಿ ಹೊಳೆಯುವ ನದಿ ನೆಲದ ಮೇಲೆ ಹರಿಯುತ್ತಿತ್ತು. ಅದನ್ನು ದಾಟಿಕೊಂಡು ಹೋಗುವಾಗ ಆಕಸ್ಮಿಕವಾಗಿ ಸ್ಕಂದನ್ ಹಾಕಿಕೊಂಡಿದ್ದ ಕ್ಯಾಪ್ ಆ ಕೆಂಪು ಹೊಳೆಯುವ ನೀರಿನಲ್ಲಿ ಬಿತ್ತು. ಅದು ಬಿದ್ದ ತಕ್ಷಣ ಆ ಕ್ಯಾಪ್ ಕಲ್ಲಿನಂತೆ ಬದಲಾಯಿತು. ಅದನ್ನು ನೋಡಿ ಎಲ್ಲರೂ ಹುಷಾರಾಗಿ ನೀರನ್ನು ದಾಟಿದರು. ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಹಲವು ಪ್ರಾಣಿಗಳ ಅಸ್ಥಿಪಂಜರಗಳು ಬಿದ್ದಿದ್ದವು. ಆ ಅಸ್ಥಿಪಂಜರಗಳಲ್ಲಿ ತಲೆ ಇರಲಿಲ್ಲ ಮತ್ತು ಕೆಟ್ಟ ವಾಸನೆ ಬರುತ್ತಿತ್ತು. ಇನ್ನು ಸ್ವಲ್ಪ ನಡೆದುಕೊಂಡು ಹೋಗುತ್ತಿದ್ದಂತೆ ಕತ್ತಲೆ ಎಲ್ಲ ಕಡೆ ಆವರಿಸಿತ್ತು. ಅವರ ಕೈಯಲ್ಲಿ ಇದ್ದ ಲ್ಯಾಂಟರ್ನ್ ಕೂಡ ಹಾರಿ ಹೋಯಿತು. ಇದನ್ನು ನೋಡಿ ವಿಕ್ರಾಂತ್ ತನ್ನ ಜೇಬಿನಲ್ಲಿ ಇದ್ದ ಟಾರ್ಚ್ ಆನ್ ಮಾಡಿಕೊಂಡು ಎಲ್ಲರೂ ಒಂದೇ ದಿಕ್ಕಿನಲ್ಲಿ ನಡೆದುಕೊಂಡು ಹೋದರು. ಕೂಡಲೇ ಅಲ್ಲಿದ್ದ ಗಾಜಿನ ಜಾರಿನೊಳಗೆ ಒಂದು ಮಿಂಚಿನಂತೆ ಮಿನುಗುತ್ತಿದ್ದ ಬೆಳಕು ಇತ್ತು. ಅದನ್ನು ನೋಡಿದಾಗ ತಿಳಿಯುತ್ತಿತ್ತು ಅದು ರಾಕ್ಷಸನ ಹತ್ತಿರ ಇದ್ದ ಅತೃಪ್ತ ಆತ್ಮಗಳು ಬಂದಿಯಾಗಿರುವುದು ಎಂದು. ಕೂಡಲೇ ಅವರ ಮುಂದೆ ಇದ್ದ ಪ್ರಪಾತವನ್ನು ನೋಡಿದ ವಿಕ್ರಾಂತ್ ಸ್ಕಂದನನ್ನು ತಡೆದು ನಿಲ್ಲಿಸಿದ. ಪ್ರಪಾತದ ಆ ಕಡೆ ಹೋಗಬೇಕಾದ್ದರಿಂದ ಅಲ್ಲಿ ಒಂದು ಮರದ ತೂಗಾಡುವ ಸೇತುವೆ ಕಂಡು ಆ ಸೇತುವೆಯ ಮೂಲಕ ಪ್ರಪಾತದ ಇನ್ನೊಂದು ಕಡೆಗೆ ಬಂದರು. ಆಗ ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಒಬ್ಬ ದೈತ್ಯ ರಾಕ್ಷಸನ ಆಕಾರದಲ್ಲಿ ಒಂದು ಬಂಡೆಯ ಮೇಲೆ ಕುಳಿತುಕೊಂಡು ಪುಸ್ತಕ ಓದುತ್ತಿದ್ದ. ಅವನ ವೇಷಭೂಷಣ ನೋಡುತ್ತಿದ್ದಾಗ ತಿಳಿಯುತ್ತಿತ್ತು ಅವನೇ ಆ ರಾಕ್ಷಸ ಎಂದು. ರಾಕ್ಷಸ ದೈತ್ಯ ಧ್ವನಿಯಲ್ಲಿ ನಗುತ್ತಾ, ನೀವಿಲ್ಲಿಗೆ ಬರುತ್ತೀರಾ ಎಂದು ನನಗೆ ಗೊತ್ತಿತ್ತು ಎಂದನು. ವಿಕ್ರಾಂತ್ ಕೋಪದಿಂದ, ಯಾಕೆ ಇದೆಲ್ಲ ಮಾಡ್ತಿದ್ದೀಯಾ? ಇದರಿಂದ ನಿನಗೆ ಏನು ಸಿಗುತ್ತೆ? ನೀನು ಮಾಡಿದ ಕೆಲಸದಿಂದ ಊರು ಊರೇ ನಾಶವಾಗಿದೆ ಎಂದು ಕೂಗಿದ.
ರಾಕ್ಷಸ, ಇದರಿಂದ ನಾನು ಇಡೀ ಜಗತ್ತನ್ನೇ ನನ್ನ ಕೈಯಲ್ಲಿ ಇಟ್ಟುಕೊಳ್ಳಬಹುದು ಮತ್ತು ನಾನು ದೇವತೆಗಳಂತೆ ಅಮರನಾಗಿರುತ್ತೇನೆ. ನನ್ನ ದೇಹದ ರಕ್ತದ ಹನಿಗಳಿಂದ ನನ್ನ ರಾಕ್ಷಸ ಕುಲವನ್ನೇ ಮತ್ತೆ ಸೃಷ್ಟಿ ಮಾಡುತ್ತೇನೆ ಎಂದು ರಾಕ್ಷಸ ಹೇಳಿದ. ವಿಕ್ರಾಂತ್, ನಾನದನ್ನು ಆಗುವುದಕ್ಕೆ ಬಿಡಲ್ಲ ಎಂದು ಹೇಳಿದ. ರಾಕ್ಷಸ, ಅದು ನಿನ್ನಿಂದ ಆಗುತ್ತೆ, ನೀನು ನನಗೆ ಸಹಾಯ ಮಾಡ್ತೀಯಾ, ಯಾಕೆಂದರೆ ನಿನಗೆ ತುಂಬ ಇಷ್ಟವಾದ ಒಂದು ವಸ್ತು ನನ್ನ ಹತ್ತಿರ ಇದೆ, ಇಲ್ಲಿ ನೋಡು ಎಂದು ತೋರಿಸಿದ. ಅದು ಸ್ಪಂದನಾಳ ಆತ್ಮವಾಗಿತ್ತು. ಅದನ್ನು ನೋಡಿ ತನ್ನ ಪಕ್ಕದಲ್ಲಿ ಇದ್ದವರು ಯಾರು ಎಂದು ವಿಕ್ರಾಂತ್ ಮತ್ತು ಸ್ಕಂದನ್ ನೋಡಿದರು. ಆದರೆ ಅಲ್ಲಿ ಸ್ಪಂದನ ಇದ್ದಳು. ಅವಳ ದೇಹದಲ್ಲಿ ಅವಳ ಆತ್ಮ ಇರಲಿಲ್ಲ, ಬೇರೆ ಯಾವುದೋ ದೆವ್ವದ ಆತ್ಮ ಇತ್ತು. ರಾಕ್ಷಸ ಹಾಸ್ಯಭರಿತ ಧ್ವನಿಯಲ್ಲಿ, ನಿನ್ನ ಕಣ್ಣುಗಳು ನಿನ್ನನ್ನೇ ಮೋಸ ಮಾಡ್ತಿವೆ ವಿಕ್ರಾಂತ್, ಸ್ಪಂದನಾಳ ಆತ್ಮ ಇಲ್ಲಿ ನನ್ನ ಬಂದಿಯಲ್ಲಿದೆ ಎಂದು ಹೇಳಿದ. ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ ಹಾಗೆ ಸ್ಪಂದನ ಗುಹೆಯೊಳಗೆ ನಡೆದುಕೊಂಡು ಹೋಗುತ್ತಿದ್ದಾಳೆ. ಆಗ ಮನೆಯಿಂದ ಹೊರಗೆ ಬಂದ ತಕ್ಷಣ ಸ್ಪಂದನಾಳ ಹೆಗಲ ಮೇಲೆ ರಾಕ್ಷಸನಿಂದ ಬಂದಿಯಾಗಿದ್ದ ಆತ್ಮವೊಂದು ಅವಳ ದೇಹವನ್ನು ಆವರಿಸಿ ಅವಳನ್ನು ಕರೆದುಕೊಂಡು ಹೋಗಿ ರಾಕ್ಷಸನ ಬಳಿ ಸೇರಿಸಿತು. ಆದ್ದರಿಂದ ನಾಯಿಗಳು ಅವಳನ್ನು ನೋಡಿ ಬೊಗಳುತ್ತಿತ್ತು. ಅರಣ್ಯದಲ್ಲಿ ಬರಿಕಾಲಲ್ಲಿ ನಡೆದುಕೊಂಡು ಹೋಗುತ್ತಿದ್ದರೂ ಅವಳಿಗೆ ಕಾಲು ನೋವು ಆಗುತ್ತಿರಲಿಲ್ಲ. ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ ಹಾಗೆ ಸ್ಪಂದನ ಮನೆಯಿಂದ ಹೊರಗೆ ಬಂದ ತಕ್ಷಣ ಅವಳ ದೇಹದೊಳಗೆ ರಾಕ್ಷಸನಿಂದ ಬಂದಿಯಾದ ಆತ್ಮ ಅವಳ ದೇಹವನ್ನು ಆವರಿಸಿ ಅವಳನ್ನು ಕರೆದುಕೊಂಡು ಹೋಗಿ ರಾಕ್ಷಸನ ಬಳಿ ಸೇರಿಸಿತು. ಆದ್ದರಿಂದ ನಾಯಿಗಳು ಅವಳನ್ನು ನೋಡಿ ಬೊಗಳುತ್ತಿತ್ತು. ಅರಣ್ಯದಲ್ಲಿ ಬರಿಕಾಲಲ್ಲಿ ನಡೆದುಕೊಂಡು ಹೋಗುತ್ತಿದ್ದರೂ ಅವಳಿಗೆ ಕಾಲು ನೋವು ಆಗುತ್ತಿರುವುದು ಕೂಡ ಅವಳಿಗೆ ಗೊತ್ತಾಗಲಿಲ್ಲ. ವಿಕ್ರಾಂತ್ ಗೊಂದಲದಿಂದ, ನಮ್ಮ ಮನೆಗೆ ಪಂಚಾಕ್ಷರಿ ಯಂತ್ರ ಇದ್ದರೂ ಹೇಗೆ ಇದೆಲ್ಲ ಸಾಧ್ಯವಾಯಿತು ಎಂದು ಕೇಳಿದ. ಆಗ ರಾಕ್ಷಸ ಗಂಭೀರವಾಗಿ, ನಾನು ಕಳಿಸಿದ್ದು ಸಾಮಾನ್ಯ ಹುಡುಗಿಯ ಆತ್ಮವನ್ನು ಮತ್ತು ಅದು ಒಳ್ಳೆಯ ಆತ್ಮ ಆಗಿತ್ತು. ಆ ಪಂಚಾಕ್ಷರಿಯ ಯಂತ್ರ ಬರೀ ಕೆಟ್ಟ ಶಕ್ತಿಗಳನ್ನು ಮಾತ್ರ ತಡೆಯುತ್ತದೆ. ಆದ್ದರಿಂದ ಅದು ನಾನು ಕಳಿಸಿದ ಆತ್ಮಕ್ಕೆ ಏನೂ ಮಾಡಲು ಆಗಲಿಲ್ಲ ಎಂದು ಹೇಳಿದ. ಎಲ್ಲ ಮಾತುಕತೆ ಆದ ತಕ್ಷಣ ಆ ರಾಕ್ಷಸ ವಿಕ್ರಾಂತ್ಗೆ ಕುಂಭಮೇಳದ ನೀರನ್ನು ತಂದುಕೊಡಲು ಹೇಳಿದ. ಆದರೆ ಅದನ್ನು ವಿಕ್ರಾಂತ್ ನಿರಾಕರಿಸಿದ. ಅದನ್ನು ನೋಡಿ ರಾಕ್ಷಸನಿಗೆ ಕೋಪ ಬಂದು ಭಯಾನಕ ಧ್ವನಿಯಲ್ಲಿ, ನಿನ್ನ ಅಪ್ಪ ಕೂಡ ಹೀಗೆ ಮಾಡುತ್ತಿದ್ದ, ಅದಕ್ಕೆ ಅವನನ್ನು ನಾನು ಸುಮ್ಮನೆ ಬಿಡಲಿಲ್ಲ. ಈಗ ನೀನು ಏನಾದರೂ ನನಗೆ ನೀರು ತರಲ್ಲ ಅಂದರೆ ನೋಡು ಏನು ಮಾಡುತ್ತೇನೆ ಎಂದು ರಾಕ್ಷಸ ಸ್ಪಂದನಾಳ ಆತ್ಮಕ್ಕೆ ತೀವ್ರ ಹಿಂಸೆ ಕೊಡಲು ಪ್ರಾರಂಭಿಸಿದ. ಆತ್ಮಕ್ಕೆ ನೋವು ಆಗುತ್ತಿದ್ದಂತೆ ಸ್ಪಂದನಾಳ ದೇಹದ ಮೇಲೆ ಗಾಯಗಳು ಆಗಲು ಶುರುವಾಯಿತು. ಅವಳ ದೇಹ ಕಪ್ಪು ಬಣ್ಣಕ್ಕೆ ತಿರುಗಿತು. ಅದನ್ನು ನೋಡಿ ವಿಕ್ರಾಂತ್ ರಾಕ್ಷಸನಿಗೆ ಬೇಡಿಕೊಂಡನು, ನಾನು ಕುಂಭಮೇಳದಿಂದ ನೀರು ತರುತ್ತೇನೆ ಎಂದು. ಆಗ ಕೂಡಲೇ ಅವನು ಬಂದಿ ಮಾಡಿದ್ದ ಒಬ್ಬ ಜೀವಂತ ಮುದುಕನನ್ನು ಅವನೊಂದಿಗೆ ಕಳಿಸಿ, ಅಲ್ಲಿ ನೀರು ತರಲು ಈ ಮುದುಕ ನಿನಗೆ ಸಹಾಯ ಮಾಡುತ್ತಾನೆ ಎಂದು ಹೇಳಿ, ನಾಳೆ ಸೂರ್ಯಾಸ್ತ ಆಗುವುದರ ಒಳಗೆ ನೀರನ್ನು ತರಬೇಕು ಎಂದು ಎಚ್ಚರಿಕೆ ನೀಡಿ ಸ್ಪಂದನಾಳನ್ನು ಬಂಧಿಸಿ ಅವರನ್ನು ಕಳುಹಿಸಿದ. ಆ ಮುದುಕನ ಜೊತೆ ವಿಕ್ರಾಂತ್, ಸ್ಕಂದನ್, ಅಶೋಕ್ ಎಲ್ಲರೂ ನೀರು ತರಲು ಕಾರಿನಲ್ಲಿ ಹೊರಟರು. ಕಾರಿನಲ್ಲಿ ಹೋಗುತ್ತಿದ್ದಾಗ ಆ ಮುದುಕ ಕೇಳಿದ, ನೀನು ಭಾರ್ಗವನ ಮಗನ ಎಂದು. ಅದನ್ನು ಕೇಳಿ ವಿಕ್ರಾಂತ್, ನಿಮಗೆ ಹೇಗೆ ನಮ್ಮ ಅಪ್ಪನ ಹೆಸರು ಗೊತ್ತು ಎಂದು ಕೇಳಿದ. ಆಗ ಮುದುಕ ಮಾತು ಶುರು ಮಾಡುತ್ತಿದ್ದಂತೆ.
ಈಗ ಕುಂಭಮೇಳ ನಡೆಯುವ ಜಾಗಕ್ಕೆ ಹೋಗುತ್ತಿರುವ ವಿಕ್ರಾಂತ್ ನೀರನ್ನು ತರುತ್ತಾನ? ದಿಗ್ಬಂಧನ ಮುರಿಯಲು ಅರ್ಧ ಕೂಡ ತಿಳಿಯದ ವಿಕ್ರಾಂತ್ ದೇವಸ್ಥಾನದ ದಿಗ್ಬಂಧನ ಹೇಗೆ ತೆರೆಯುತ್ತಾನೆ ಮತ್ತು ಆ ಮುದುಕನಿಗೆ ಭಾರ್ಗವನ ಬಗ್ಗೆ ಏನು ಗೊತ್ತು? ಇವೆಲ್ಲವನ್ನು ನಾನು ಮುಂದಿನ ಎಪಿಸೋಡ್ 9ರಲ್ಲಿ ಹೇಳ್ತೀನಿ.